ವೀಕ್ಷಕರೇ ನಮಸ್ಕಾರ. Jeeth Media Network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಜೀವನದಲ್ಲಿ ಕೆಟ್ಟ ಸಮಯ ಶುರುವಾಗೋದಕ್ಕಿಂತ ಮುಂಚೆ ಈ 10 ಸೂಚನೆಗಳು ಸಿಗುತ್ತವೆ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೇ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಬದುಕಿರುವಾಗಲೇ ಜೀವನದಲ್ಲಿ ನರಕಯಾತನೆ ಅನುಭವಿಸಬಾರದು, ಪಾಪಕರ್ಮಗಳಿಗೆ ಫಲ ಅನುಭವಿಸಬಾರದು ಅಂತಂದ್ರೆ ಏನ್ ಮಾಡಬೇಕು ಅಂತ ನೀವು ನಮ್ಮನ್ನ ಕೇಳಿದ್ರೆ ನಾವು ಹೇಳೋದು ಒಂದೇ, ಜೀವನದಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ಪರೋಪಕಾರ ಮಾಡಿ ಅಂತ. ಯಾರಿಗೂ ಯಾವುದೇ ವಿಷಯಕ್ಕೂ ನೋ ಮಾಡಬೇಡಿ. ಜನರನ್ನ ಮತ್ತು ಸಮಾಜವನ್ನ ಉದ್ಧಾರ ಮಾಡೋ ಯೋಚನೆ ನಿಮ್ಮ ತಲೆಯಲ್ಲಿದ್ರೆ ನೀವು ಖಂಡಿತವಾಗಿಯೂ ಜೀವನದಲ್ಲಿ ಯಶಸ್ಸನ್ನ ಪಡಿತೀರಿ. ಆದ್ರೆ ನಿಮ್ಮ ಮನಸ್ಸಿನಲ್ಲಿ ಇನ್ನೊಬ್ಬ ವ್ಯಕ್ತಿ ಬಗ್ಗೆ ನಂಜು, ದ್ವೇಷ, ಕೋಪ, ತಾಪ ಇದೆಲ್ಲ ಇದ್ರೆ ಬರೆದಿಟ್ಕೊಳ್ಳಿ, ನೀವು ಜೀವನದಲ್ಲಿ ದೊಡ್ಡ ದೊಡ್ಡ ಕಷ್ಟಗಳನ್ನೇ ಅನುಭವಿಸ್ಬೇಕಾಗಿ ಬರುತ್ತೆ. ನೀವು ಮಾಡೋ ಕೆಲಸ ಯಾರಿಗೂ ಗೊತ್ತಾಗಲ್ಲ ಅಂತ ಅನ್ಕೊಂಡ್ರಾ? ಇಲ್ಲ, ಯಾರ ಮನ್ಸಲ್ಲಿ ಏನ್ ನಡೀತಿದೆ ಅನ್ನೋದು ಆ ದೇವ್ರು ನೋಡ್ತಾನೆ ಇರ್ತಾನೆ. ದೇವ್ರು ಒಳ್ಳೇದನ್ನ ನೋಡ್ತಾರೆ, ಕೆಟ್ಟದ್ದನ್ನೂ ನೋಡ್ತಾರೆ. ಆ ದೇವ್ರು ಕೊಡುವಂತಹ ಶಿಕ್ಷೆ ತಡವಾಗಬಹುದು, ಆದ್ರೆ ಒಂದಲ್ಲ ಒಂದು ದಿನ ಆ ಶಿಕ್ಷೆ ಅನುಭವಿಸೋದಂತೂ ಖಚಿತ. ಆದ್ರೆ ನಿಮ್ಮ ಜೀವನದಲ್ಲಿ ಕೆಟ್ಟ ಸಮಯ ಶುರುವಾಗೋ ಮೊದಲು ದೇವರು ಒಂದಷ್ಟು ಸಂಕೇತಗಳನ್ನ ನೀಡ್ತಾರೆ. ಆ ಮೂಲಕ ಭಗವಂತ ಎಚ್ಚರಿಕೆ ಕೊಡ್ತಾನೆ. ಹೇ ಮನುಷ್ಯ, ನೀನು ಮಾಡಿದ ಪಾಪದ ಕೊಡ ತುಂಬಿದೆ, ಈಗ ನೀನು ನಿನ್ನ ಕರ್ಮದ ಫಲವನ್ನ ಅನುಭವಿಸ್ಲೇಬೇಕಾಗತ್ತೆ ಅಂತ. ಜೀವನದಲ್ಲಿ ಕಷ್ಟ ಬರೋ ಮುನ್ನ ಏನೆಲ್ಲಾ ಸೂಚನೆ ಸಿಗುತ್ತೆ ಅನ್ನೋದನ್ನ ತಿಳ್ಕೊಳ್ಬೇಕಾದ್ರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಸ್ಕಿಪ್ ಮಾಡಬೇಡಿ. ಹಾಗೆ ಈಗಲೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಒತ್ತೋದಕ್ಕೆ ಮರಿಬೇಡಿ. ಜೀವನದಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಪರೋಪಕಾರವನ್ನೇ ಮಾಡ್ತಾರೆ. ಪ್ರಾಮಾಣಿಕತೆಯಿಂದ, ನ್ಯಾಯದಿಂದ ಕೆಲಸ ಮಾಡಿ. ನಿಮ್ಮ ಪರಿಶ್ರಮದ ಬಲದಿಂದ ಹಣ ಸಂಪಾದನೆ ಮಾಡಿ. ನೀವು ಒಂದು ವೇಳೆ ಕೆಟ್ಟ ಮಾರ್ಗದ ಮೂಲಕ ಹಣ, ಆಸ್ತಿ, ಅಂತಸ್ತು ಸಂಪಾದನೆ ಮಾಡ್ತಿದ್ರೆ ನಿಮಗೆ ಎಲ್ಲವೂ ಸಿಗುತ್ತೆ ನಿಜ. ಇದ್ರ ಜೊತೆಗೆ ಆ ದೇವರು ನಿಮ್ಮನ್ನ ಸದಾ ಗಮನಿಸ್ತಾನೆ ಇರ್ತಾನೆ. ನಿಮ್ಮ ಕರ್ಮದ ಫಲ ನಿಮಗೆ ಸಿಕ್ಕೇ ಸಿಗುತ್ತೆ ಅನ್ನೋದನ್ನ ಮರಿಬೇಡಿ. ಇವಾಗ ನಾವು ನಿಮಗೆ ಹೇಳೋ ಒಂದಷ್ಟು ಸಂಕೇತಗಳು ನೆನಪಲ್ಲಿರ್ಲಿ. ಆ ಸಂಕೇತಗಳ ಮೂಲಕವೇ ನಿಮ್ಮ ಮುಂದಿನ ಜೀವನ ಹೇಗಿರುತ್ತೆ ಅನ್ನೋದನ್ನ ಹಾಗೂ ಕೆಟ್ಟ ಸಮಯ ಆರಂಭವಾಗುತ್ತೆ ಅನ್ನೋದನ್ನ ನೀವು ತಿಳ್ಕೊಳ್ಬಹುದು. ಹಾಗಿದ್ರೆ ಆ ಸಂಕೇತಗಳು ಯಾವುವು ಅನ್ನೋದನ್ನ ನೋಡೋಣ.
ಮೊದಲಿಗೆ ನೀವು ಪೂಜೆ ಮಾಡಿಸೋದಕ್ಕೆ ದೇವಾಲಯಕ್ಕೆ ಹೊರಟಿರ್ತೀರಿ. ಹಣ್ಣು ಕಾಯಿ ಫಲಪುಷ್ಪಗಳಿದ್ದ ಹರಿವಾಣ ನಿಮ್ಮ ಕೈಯಲ್ಲಿದೆ. ಆದ್ರೆ ಪೂಜೆಗೆ ಹೊರಡ್ತಿದ್ದಂತೆ ಕೈಯಿಂದ ಹರಿವಾಣ ಬಿದ್ರೆ ಇದು ಅಶುಭ ಸಂಕೇತವಾಗಿದೆ. ಜೀವನದಲ್ಲಿ ಏನೋ ಕೆಟ್ಟದ್ದು ನಡೀತಿದೆ ಅನ್ನೋದ್ರ ಸೂಚನೆಯಾಗಿದೆ. ಇನ್ನೊಂದು ಸಂಕೇತ ಏನು ಅಂತಂದ್ರೆ, ನಿಮ್ ಕೈಲಿ ತುಪ್ಪ ತುಂಬಿದ ತಟ್ಟೆ ಇದ್ದು ಅದು ಕೈಯಿಂದ ಅಚಾನಕ್ಕಾಗಿ ಬೀಳೋದು ಸಹ ಅಶುಭ ಸಂಕೇತ. ಅಷ್ಟೇ ಅಲ್ಲ, ನೀವು ಊಟ ಮಾಡೋದಕ್ಕೆ ಕುಳಿತಾಗ ಮೊದಲ ತುತ್ತನ್ನ ಬಾಯಿಗೆ ಹಾಕ್ತಿರಲ್ವಾ, ಅದರ ಸ್ವಾದ ನಿಮಗೆ ಕಹಿಯಾಗಿದೆ ಅಂತ ಅನ್ಸಿದ್ರೆ ಅದು ಸಹ ಕೆಟ್ಟ ಸಮಯದ ಸೂಚನೆ ಅಂತ ಅನ್ಕೊಳ್ಳಿ. ನೀವು ಯಾವ್ದಾದ್ರೂ ಕೆಲ್ಸಕ್ಕೆ ಹೊರಡೋ ಸಮಯದಲ್ಲಿ ಪ್ರತಿದಿನ ರಸ್ತೆಯಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ಜನರು ಜಗಳ ಮಾಡೋದನ್ನ ನೋಡ್ತಿದ್ರೆ ಅದು ಸಹ ಅಶುಭ ಸಂಕೇತವಾಗಿದೆ. ಜೀವನದಲ್ಲಿ ಕೆಟ್ಟದ್ದು ಆಗೋದ್ರ ಮುನ್ಸೂಚನೆ ಇದಾಗಿದೆ. ಮತ್ತೊಂದು ಸೂಚನೆ ಏನ್ ಗೊತ್ತಾ? ನಿಮ್ಮ ಮನೆಯ ಸುತ್ತಮುತ್ತ ನಾಯಿ ಅಥವಾ ಬೆಕ್ಕು ಕೂಗೋ ಶಬ್ದ, ರೋಧಿಸೋ ಶಬ್ದ ಪ್ರತಿದಿನ ಕೇಳಿಸ್ತಾ ಇದೆ ಅಂತಂದ್ರೆ ಮನೇಲಿ ಒಬ್ಬ ಸದಸ್ಯನಿಗೆ ತೊಂದರೆಯಾಗಲಿದೆ ಅನ್ನುವಂಥ ಸೂಚನೆ ನೀಡುತ್ತೆ. ಬೆಕ್ಕು ಅಥವಾ ನಾಯಿ ಒಂದು ದಿನ ಕೂಗ್ತಿದ್ರೆ ಪರವಾಗಿಲ್ಲ, ಆದ್ರೆ ಪ್ರತಿದಿನ ಈ ರೀತಿ ಕೂಗೋದ್ರ ಅರ್ಥ ಯಮರಾಜನ ದೂತ ನಿಮ್ಮ ಮನೆ ಸುತ್ತಮುತ್ತ ತಿರುಗಾಡ್ತಾ ಇದ್ದಾನೆ ಅಂತ ಅರ್ಥ. ಅವರನ್ನ ನೋಡಿಯೇ ಬೆಕ್ಕು ನಾಯಿ ಈ ರೀತಿಯಾಗಿ ಕೂಗ್ತಾ ಇವೆ ಅನ್ನೋದು ನೆನ್ಪಲ್ಲಿರ್ಲಿ. ಮಲ್ಗಿದ್ರೆ ಸಾಕು, ಬರೀ ಕೆಟ್ಟ ಕನಸುಗಳೇ ಬರ್ತಿವೆ. ಹೆಚ್ಚು ಹೆಚ್ಚು ಕೆಟ್ಟ ಕನಸುಗಳು ಬರ್ತಿದ್ರೆ ಮತ್ತು ಇದು ಪ್ರತಿದಿನ ಆಗ್ತಿದೆ ಅಂತಂದ್ರೆ ಮನೇಲಿ ಜಗಳ ಕಲಹ ಎಲ್ಲವೂ ಶುರುವಾಗಲಿದೆ. ಕೆಲಸದಲ್ಲಿ ನಷ್ಟ ಉಂಟಾಗಲಿದೆ, ವ್ಯಾಪಾರದಲ್ಲಿ ಕುಸಿತ ಕಾಣಲಿದೆ ಅನ್ನೋದ್ರ ಮುನ್ಸೂಚನೆ ಇದಾಗಿದೆ. ಇನ್ನು ನಿಮ್ಮ ಮನೇಲಿ ಯಾವುದೇ ಕಾರಣ ಇಲ್ಲದೆ ಹಾಲು ಪದೇ ಪದೇ ಒಡೆದು ಹೋಗ್ತಾ ಇದ್ರೆ ಅಥವಾ ಹಾಲು ಹಾಳಾಗ್ತಾ ಇದ್ರೆ ಅರ್ಥ ಮಾಡ್ಕೊಳ್ಳಿ, ಅಶುಭ ಸಮಯ ಶುರುವಾಗಲಿದೆ ಅನ್ನೋದ್ರ ಸೂಚನೆ ಇದು. ಅಷ್ಟೇ ಅಲ್ಲ, ನೀವಿಟ್ಟಂತಹ ಹಾಲು ಅಚಾನಕ್ಕಾಗಿ ಚೆಲ್ಲಿದ್ರೆ, ಕೈ ತಪ್ಪಿ ನೆಲಕ್ ಬಿದ್ದುಬಿಟ್ರೆ ಅದು ಸಹ ಅಶುಭ ಎನ್ನಲಾಗುತ್ತೆ. ಸುಮಂಗಲಿ ಮಹಿಳೆ ತನ್ನ ಹಣೆಗೆ ಕುಂಕುಮ ಇಟ್ಟು ಕುಂಕುಮ ಡಬ್ಬವನ್ನ ಇನ್ನೇನು ಕೆಳಗಿಡಬೇಕು ಅನ್ನುವಷ್ಟರಲ್ಲಿ ಅದು ಕೈಜಾರಿ ನೆಲಕ್ಕೆ ಬಿದ್ದು ಹೋದ್ರೆ ಅದು ಸಹ ಮುಂದಿನ ದಿನಗಳು ಕೆಟ್ಟದ್ದಾಗಿರಲಿವೆ ಅನ್ನೋದನ್ನ ಸೂಚಿಸತ್ತೆ. ಜೊತೆಗೆ ಮಹಿಳೆ ಮಂಗಳಸೂತ್ರವನ್ನ ಧರಿಸುವಾಗ ಅದು ಅಚಾನಕ್ಕಾಗಿ ತುಂಡಾಗ್ ಹೋದ್ರೆ ಅದು ಸಹ ಅಶುಭ ಎನ್ನಲಾಗಿದೆ. ಜಗಳ ಮಾಡೋ ಸಮಯದಲ್ಲಿ ಸಡನ್ ಆಗಿ ಇನ್ನೊಬ್ಬ ವ್ಯಕ್ತಿಯ ಕೈತಾಗಿ ಮಂಗಳಸೂತ್ರ ತುಂಡಾಗ್ಬಿದ್ರೆ ಅದು ಸಹ ಕೆಟ್ಟದ್ದೇನೋ ನಡೆಯುತ್ತೆ ಅನ್ನೋದ್ರ ಸೂಚನೆ. ಮಹಿಳೆ ಕೈಗೆ ಧರಿಸಿದ ಬಳೆ, ಗಾಜಿನ ಬಳೆ ಯಾವುದೋ ಕಾರಣಕ್ಕೆ ಕೆಳಕ್ಕೆ ಬಿದ್ದು ತುಂಡಾದ್ರೆ ಅಥವಾ ಕೈಯಲ್ಲಿ ಧರಿಸುವಾಗ್ಲೇ ತುಂಡಾದ್ರೆ ಅದು ಅಶುಭ ಸೂಚನೆಯಾಗಿದೆ. ಈ ಎಲ್ಲಾ ಘಟನೆಗಳು ನಿಮ್ಮ ಜೀವನದಲ್ಲಿ ನಡೀತಾ ಇದೆ ಅಂತಾದ್ರೆ ನೆನ್ಪಲ್ಲಿರ್ಲಿ, ನಿಮ್ಮ ಕೆಟ್ಟ ಸಮಯ ಶುರುವಾಗಲಿದೆ ಅಂತ.
ಆ ದೇವರೇ ನಿಮಗೆ ಕೊಡುವಂಥ ಸೂಚನೆಯಾಗಿದೆ. ಹಾಗಾಗಿ ಈ ಸೂಚನೆ ಸಿಕ್ಕ ತಕ್ಷಣ ಎಚ್ಚರವಾಗಿರಿ, ದೇವರ ಪ್ರಾರ್ಥನೆ ಮಾಡಿ, ದೇವರಲ್ಲಿ ಕ್ಷಮೆಯಾಚಿಸಿ. ಕ್ಷಮೆಯಾಚಿಸೋದು ಅಂತಂದ್ರೆ ಸುಮ್ಮನೆ ದೇವರೇ ಸಾರಿ ಅಂತ ಹೇಳೋದಲ್ಲ. ಇಲ್ಲಿವರೆಗೆ ನೀವು ಮಾಡಿದ ಪಾಪಕರ್ಮಗಳಿಗೆ ಪ್ರಾಯಶ್ಚಿತ್ತ ಮಾಡಿಕೊಳ್ಳೋದು ಅಂದ್ರೆ ನಿಮ್ಮಿಂದ ಎಷ್ಟು ಸಾಧ್ಯವೋ ಅಷ್ಟು ಒಳ್ಳೆಯ ಕೆಲಸವನ್ನೇ ಮಾಡೋದು, ಪರರಿಗೆ ಸಹಾಯ ಮಾಡೋದು, ದೇವರ ಧ್ಯಾನದಲ್ಲಿ ಲೀನವಾಗೋದು, ಇವಿಷ್ಟು ನಿಷ್ಠೆಯಿಂದ ಮಾಡಿದ್ರೆ ಸಾಕು, ದೇವರು ಕ್ಷಮೆಯಾಧರಿತ್ರಿ. ಅವರು ನೀವೆಷ್ಟೇ ತಪ್ಪು ಮಾಡಿದ್ರೂ ಕ್ಷಮೆ ಕೋರಿದ್ರೆ ನಿಮ್ಮ ತಪ್ಪನ್ನ ಮನ್ನಿಸ್ತಾರೆ, ನಿಮ್ಮ ಪಾಪಗಳನ್ನ ಕ್ಷಮಿಸ್ಬಿಡ್ತಾರೆ.